ಕಿಡ್ನಿ ಕೋಲ್ಡ್ನೆಸ್ ಜಾಸ್ತಿ ಆಗಿ ಯೂರಿನ್ ಕಂಟ್ರೋಲ್ ಆಗ್ತಾ ಇಲ್ಲ, ಫ್ರೀಕ್ವೆನ್ಸಿ ಯೂರಿನೇಷನ್, ಅರ್ಜೆಂಟ್ ಯೂರಿನೇಷನ್ ಆಗ್ತಾ ಇದೆ ಅಂದ್ರೆ it's very technical ಆಗಿ ಕಿಡ್ನಿ ಯಾಂಗ್ ಡಿಫಿಷಿಯನ್ಸಿ ಅಂತ ಕರೀತಾರೆ. ಅದಕ್ಕೊಂದು ಹತ್ತು Acupuncture ಪಾಯಿಂಟ್ ಹೇಳ್ತಾರೆ, ಆ ವರ್ಕ್ ಆಗ್ತಾ ವರ್ಕ್ ಆಗಲ್ಲ ಗೊತ್ತಿಲ್ಲ. ಬಟ್ ನಾನು ಒಂದು ಹೇಳ್ತಿದ್ದೀನಿ, ಅದನ್ನು ಒಂದೇ ಭಾಷೆಯಲ್ಲಿ ಹೇಳು. ಯಾರಿಗೆ ಅರ್ಜೆಂಟ್ ಯೂರಿನೇಷನ್, ಫ್ರೀಕ್ವೆಂಟ್ ಯೂರಿನೇಷನ್ ಆಗ್ತಿದೆ ಅಂದ್ರೆ ಅದು ಕಿಡ್ನಿ ಫಂಕ್ಷನ್ ಕಮ್ಮಿ ಆಗಿದೆ, ಕಿಡ್ನಿ ಯಾಂಗ್ ಕಮ್ಮಿ ಆಗಿದೆ. ಅದನ್ನ ಲೇಮ್ಯಾನ್ ಲ್ಯಾಂಗ್ವೇಜ್ ಅಲ್ಲಿ ಕಿಡ್ನಿ ಕೋಲ್ಡ್ ಅಂತೀನಿ ನಾನು. ಒಂದು point kidney cold, just K three press ಮಾಡಿ ಯಾಂಗ್ ರೈಸ್ ಆಗುತ್ತೆ. ಬಟ್ ನಾವು ವೆರಿ ಕ್ಲಿಯರ್ ಆಗಿ ಹೇಳ್ತಿದ್ವಿ, ಕಿಡ್ನಿ ಕೋಲ್ಡ್ ಹೆಂಗ್ ನೋಡೋದು? ಯೂರಿನ್ ವೈಟ್ ಇರಬೇಕು, ವೈಟ್ ಯೂರಿನೇಷನ್, ಪದೇ ಪದೇ ಯೂರಿನೇಷನ್ ಹೋಗ್ತಿದ್ದಾರೆ, ಅಂಗಾಲ್ ತಣ್ಣಗಿದೆ, ಫೇಸ್ ಪೇಲ್ ಆಗಿದೆ, ಪಲ್ಸ್ ತುಂಬಾ ವೀಕ್ ಆಗಿದೆ, ಹಸು ಕಡಿಮೆ ಇದೆ, ಕೆಲವೊಂದು ಸಿಂಪ್ಟಮ್ಸ್ ಹೇಳ್ತೀವಿ. ಅದನ್ನೇ ನೀವು ಅದನ್ನ ಕಲಿಯೋದಕ್ಕೂ ಜಾಸ್ತಿ ಟೈಮ್ ಬೇಡ. ಇವತ್ತೇನು ಹೇಳ್ತಾ ಇದೀವಿ ಅದನ್ನ ನೀವು ಇನ್ನೊಂದು ಎರಡು ಸತಿ ವಿಡಿಯೋ ನೋಡ್ಬಿಟ್ರೆ ಸಾಕು.